ಮಿತ್ರರೇ ನಮಸ್ಕಾರ. ನಾವಿವತ್ತು ಕುಜ ಯಾವ ಯಾವ ಗ್ರಹಗಳ ಜೊತೆ ಇತ್ತು ಅಂತ ಹೇಳಿದ್ರೆ ಯಾವ ರೀತಿ ರಿಸಲ್ಟ್ ಗಳನ್ನ ಕೊಡ್ತಾ ಹೋಗ್ತಾನೆ ಅನ್ನುವಂಥದ್ದನ್ನ ನೋಡೋಣ. ನಾವ್ ಇದಕ್ಕಿಂತ ಮೊದಲು ಅರ್ಥ ಮಾಡ್ಕೋಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಕುಜ ಏನನ್ನ ರೆಪ್ರೆಸೆಂಟ್ ಮಾಡ್ತಾನೆ, ಏನನ್ನ ತೋರಿಸ್ತಾನೆ ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ, ಕುಜ ಎಲ್ಲಾ ಆರ್ಮಿ, ಪೊಲೀಸ್, ಇನ್ ಶಾರ್ಟ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ಎಲ್ಲಾ ಯೂನಿಫಾರ್ಮ್ ಹಾಕಿರುವಂತಹ ವ್ಯಕ್ತಿಗಳು ಯಾರು ಸೆಕ್ಯೂರಿಟಿಯನ್ನ ಪ್ರೊವೈಡ್ ಮಾಡ್ತಿರ್ತಾರೆ ನಮ್ಗೆ, ಬಾರ್ಡರ್ ಒಳಗಾಗ್ಬೋದು ಅಥವಾ ನಮ್ಮಲ್ಲಿ ಲೋಕಲ್ ಅಲ್ಲಿ ಆಗ್ಬೋದು, ಇವ್ರುಗಳನ್ನೆಲ್ಲ ರೆಪ್ರೆಸೆಂಟ್ ಮಾಡ್ತಾನೆ. ಮತ್ತು ಕುಜ ಏನನ್ನ ರೆಪ್ರೆಸೆಂಟ್ ಮಾಡ್ತಾನೆ ಅಂದ್ರೆ will power, courage ಅನ್ನ ರೆಪ್ರೆಸೆಂಟ್ ಮಾಡ್ತಾನೆ. ಮತ್ತು ಕುಜ ಏನನ್ನ ರೆಪ್ರೆಸೆಂಟ್ ಮಾಡ್ತಾನೆ ಅಂತ ಹೇಳಿದ್ರೆ ಬ್ಲಡ್ ರಿಲೇಟಿವ್ಸ್ ಗಳ ಜೊತೆ ನಮ್ಮ ಸಂಬಂಧ ಹೇಗಿದೆ ಅನ್ನುವಂಥದ್ನು ಕೂಡ ಕುಜ ರೆಪ್ರೆಸೆಂಟ್ ಮಾಡ್ತಾನೆ. ಮತ್ತು ಕುಜ ಬಾಡಿಯ ಊರ್ಜಾ ಅಂತ ಏನ್ ಕರಿತೀವಿ, ಒಂದು ಇನ್ನರ್ ಕೋರ್ ಸ್ಟ್ರೆಂತ್ ಅಂತ ಕರಿತೀವಿ, ಒಂದು ಹೆಲ್ತ್ ಅನ್ನು ಕೂಡ ರೆಪ್ರೆಸೆಂಟ್ ಮಾಡ್ತಾನೆ. ಯಾಕೆ ಅಂತ ಹೇಳಿದ್ರೆ ನ್ಯಾಚುರಲ್ ಝೋಡಿಯಾಕ್ ಅಂತ ಕರಿತೀವಲ್ಲ, ಅದರ ಮೊದಲನೇ ಲಗ್ನದ ಅಧಿಪತಿ ಕುಜನೇ ಆಗಿರೋದ್ರಿಂದ ಆತ ಹೆಲ್ತ್ ಅನ್ನು ಕೂಡ ರೆಪ್ರೆಸೆಂಟ್ ಮಾಡ್ತಾನೆ. ಮಿತ್ರ, ಇಂತಹ ಕುಜ ಏನಾದ್ರೂ ಚಂದ್ರನ ಜೊತೆ ಇತ್ತು ಅಂತ ಹೇಳಿದ್ರೆ ಯಾವ ರೀತಿ ರಿಸಲ್ಟ್ ಆಗುತ್ತೆ ಅನ್ನುವಂಥದ್ದನ್ನು ನೋಡೋಣ. ಕುಜ ಹೇಳಿ ಕೇಳಿ ಅಗ್ರೆಷನ್ ಆಗಿರುವಂತಹ ಪ್ಲಾನೆಟ್ ಮತ್ತು ಕೇವಲ ಆಲ್ಮೋಸ್ಟ್ ನಲವತ್ತೈದು ದಿನದಲ್ಲೇ ಒಂದು ಸೈನ್ ಅನ್ನ ಕ್ರಾಸ್ ಮಾಡುವಂತವನು. ಚಂದ್ರನು ಎರಡೂವರೆ ದಿನಕ್ಕೇನೆ ಒಂದು ಸೈನ್ ಅನ್ನ ಕ್ರಾಸ್ ಮಾಡ್ತಾನೆ. ಸೊ ಬೇಸಿಕಲಿ ಎರಡೂನು ಫಾಸ್ಟ್ ಮೂವಿಂಗ್ ಪ್ಲಾನೆಟ್. ಆದ್ರೆ ಚಂದ್ರ ಏನಕ್ಕೆ ಕಾರಕ ಅಂತ ಹೇಳಿದ್ರೆ ಮೈಂಡಿಗೆ ಕಾರಕ. ಯಾವಾಗ ಈ ಎರಡೂ ಫಾಸ್ಟ್ ಪ್ಲಾನೆಟ್ಗಳು ಕಂಜೈನ್ ಆಗ್ತವೋ ಅಂತಹ ವ್ಯಕ್ತಿಯ ಮೈಂಡ್ ರೆಸ್ಟ್ಲೆಸ್ ಆಗಿರುತ್ತೆ. ಆತ ಏನಾದ್ರೂ ಮಾಡ್ತಾನೆ ಇರಬೇಕು ಎನಿ ಟೈಮು ಅನ್ನುವಂಥದ್ದನ್ನ ಯೋಚನೆ ಮಾಡ್ತಾನೆ ಇರ್ತಾನೆ. ಟೈಮ್ ವೇಸ್ಟ್ ಮಾಡೋದಕ್ಕೆ ಇಷ್ಟಪಡಲ್ಲ. ಮತ್ತು ಸ್ವಲ್ಪ ಫಿಲಾಂಥ್ರಫಿ, ಸಮಾಜಕ್ಕೆ ಒಳ್ಳೆ ಕೆಲಸ ಮಾಡೋಣ ಅನ್ನುವಂತಹ ಥಾಟ್ ಕೂಡ ಇರುತ್ತೆ. ಯಾಕೆಂತ ಹೇಳಿದ್ರೆ ಚಂದ್ರ ಸಮಾಜವನ್ನ ರೆಪ್ರೆಸೆಂಟ್ ಮಾಡ್ತಾನೆ ಮತ್ತು ಚಂದ್ರ ನಾಲ್ಕನೇ ಮನೆಗೆ ಕಾರಕ ಆಗಿರ್ತಾನೆ ಮತ್ತು ಕುಜ ಭೂಮಿಗೆ ಕಾರಕನಾಗಿರ್ತಾನೆ. ಸೊ ಈ ಎರಡರಲ್ಲಿ ಯಾವ್ದಾದ್ರು ಒಂದರ ಅಧಿಪತಿ ನಾಲ್ಕಕ್ಕೆ ಲಿಂಕ್ ಆಗಿತ್ತು ಅಂತ ಹೇಳಿದ್ರೆ ಲ್ಯಾಂಡ್ ರಿಲೇಟೆಡ್ ಇಂದ ಇವ್ರಿಗೆ ಒಳ್ಳೆ ಬೆನಿಫಿಟ್ಗಳು ಕ್ರಿಯೇಟ್ ಆಗ್ತಾ ಹೋಗ್ತವೆ. ಯಾಕೆಂದ್ರೆ ಇದು ಶಶಿಮಂಗಳ ಯೋಗವನ್ನ ಚಾರ್ಟ್ ಅಲ್ಲಿ ಕ್ರಿಯೇಟ್ ಮಾಡೋದ್ರಿಂದ. ಬಟ್ ತಾಯಿಯ ಜೊತೆ ರಿಲೇಶನ್ಶಿಪ್ ಸ್ವಲ್ಪ ಸ್ಟ್ರೈನ್ಡ್ ಆಗಿರುವಂತಹ ಚಾನ್ಸಸ್ ಇರುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಕುಜ ಬಂದು ಮ್ಯಾಲಿಫಿಕ್, ಚಂದ್ರ ಬಂದು ಬೆನಿಫಿಕ್ ಆಗಿರೋದ್ರಿಂದ ಕುಜ ಚಂದ್ರನನ್ನ ಹರ್ಟ್ ಮಾಡ್ತಾನೆ. ಆದ್ರಿಂದ ತಕ್ಕ ಮಟ್ಟಿಗೆ ತಾಯಿಯ ಜೊತೆ ಸ್ವಲ್ಪ ರಿಲೇಷನ್ ಸ್ಟ್ರೈನ್ಡ್ ಆಗಿರುವಂತಹ ಚಾನ್ಸಸ್ ಇರುತ್ತೆ. ಮತ್ತು ಇನ್ ಜನರಲ್ ಆಗಿ ಇವ್ರ ಹತ್ರ ವೆಲ್ತ್ ಅಂದ್ರೆ ಹಣ, ಪ್ರಾಪರ್ಟಿ ಇದೆಲ್ಲಾನು ಕೂಡ ಇರುತ್ತೆ ಅಂತ ಹೇಳ್ಬೋದು. ಮಿತ್ರ, ಇನ್ ಕೇಸ್ ಏನಾದ್ರೂ ಚಂದ್ರ ಕುಜನ ಜೊತೆ ಇತ್ತು ಅಂತ ಹೇಳಿದ್ರೆ ಯಾವ ರೀತಿ ರಿಸಲ್ಟ್ ಅನ್ನುವಂಥದ್ದನ್ನ ನೋಡೋಣ. ಸೂರ್ಯ ರಾಜರನ್ನ ರೆಪ್ರೆಸೆಂಟ್ ಮಾಡ್ತಾನೆ, ಗೌರ್ಮೆಂಟ್ ಅಥಾರಿಟಿಯನ್ನ ರೆಪ್ರೆಸೆಂಟ್ ಮಾಡ್ತಾನೆ, ಮೊರಾಲಿಟಿ ಅಂದ್ರೆ ಇದನ್ನ ಮಾಡ್ಬೇಕು ಇದನ್ನ ಮಾಡಬಾರ್ದು ಅನ್ನುವಂತಹ ಇಂಟೆಲಿಜೆನ್ಸ್ ಏನಿದೆ ಅದನ್ನ ರೆಪ್ರೆಸೆಂಟ್ ಮಾಡುವವನು ಜಾತಕದಲ್ಲಿ ಸೂರ್ಯ ಆಗಿರ್ತಾನೆ. ಕುಜ ಏನನ್ನ ರೆಪ್ರೆಸೆಂಟ್ ಮಾಡ್ತಾನೆ, ಆಗ್ಲೇ ಹೇಳ್ದಂಗೆ ಆರ್ಮಿ. ಸೂರ್ಯ ಏನನ್ನ ಕಮಾಂಡ್ ಮಾಡ್ತಾನೆ, ಈ ಕೆಲಸ ಮಾಡುವಂತ ಅದನ್ನ ಮಾಡ್ಕೊಂಬರೋದಷ್ಟೇ ಕುಜನ ಕೆಲಸ ಆಗಿರುತ್ತೆ. ಸೊ ಯಾವಾಗ ಇವೆರಡು ಜಾಯಿನ್ ಆಗ್ತವೋ ನ್ಯಾಚುರಲ್ ಆಗಿ ಒಬ್ಬ ವ್ಯಕ್ತಿಗೆ ಒಂದು ಮೆಜೆಸ್ಟಿಕ್ ಅಂದ್ರೆ ಮ್ಯಾಗ್ನಿಫಿಸೆಂಟ್, ನೋಡಿದ ತಕ್ಷಣ ಏನಪ್ಪಾ ಈ ವ್ಯಕ್ತಿ ಹೀಗಿದ್ದಾನೆ ಅನ್ನುವಂತಹ ಒಂದು ಅಪೀಲಿಂಗ್ ಲುಕ್ ಅನ್ನ ಕೊಡುತ್ತೆ. ಮತ್ತು ಒಬ್ಬ ವ್ಯಕ್ತಿಗೆ ಕರೇಜ್ ಅನ್ನ ಕೊಡುತ್ತೆ.
ಯಾರು ಧೈರ್ಯವನ್ನ ತೋರ್ಸಕ್ಕೆ ಇಷ್ಟ ಪಡದೇ ಇರುವಂತಹ ಸಮಯಗಳಲ್ಲಿ ಈ ಒಂದು ಕಾಂಬಿನೇಷನ್ ಅಂತಹ ವ್ಯಕ್ತಿಗೆ ಎಕ್ಸೆಪ್ಷನಲಿ ಧೈರ್ಯವನ್ನ ಕೊಡುತ್ತೆ. ಎಸ್ಪೆಷಲಿ ಬ್ಯಾಟಲ್ ಫೀಲ್ಡ್ ಅಂತ ಹೇಳ್ಬೋದು. ಯುದ್ಧ ಭೂಮಿಯಲ್ಲಿ ಒಬ್ಬ ವ್ಯಕ್ತಿಗೆ ಎಕ್ಸೆಪ್ಷನಲ್ ಕರೇಜ್ ಕೊಡುವಂತಹ ಕೆಪಾಸಿಟಿ ಈ ಯೋಗ ಇಟ್ಕೊಂಡಿರುತ್ತೆ. ಮತ್ತು ಈ ಯೋಗದಲ್ಲಿ ಒಬ್ಬ ವ್ಯಕ್ತಿ ಪಾಪಗಳನ್ನ, ಸಿನ್ಫುಲ್ ಅಂದ್ರೆ ಮಾಡಬಾರ್ದನ್ನ ಮಾಡುವಂತದ್ದು, ಯಾರನ್ನಾದ್ರೂ ಟಾರ್ಚರ್ ಮಾಡುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಕುಜ ಬಂದು ಮ್ಯಾಲಿಫಿಕ್ ಅಂತ ಹೇಳಿದ್ರೆ ಪಾಪಗ್ರಹ, ಸೂರ್ಯ ಬಂದು ತಕ್ಕ ಮಟ್ಟಿಗೆ, ತೀರಾ ಅಲ್ಲ, ತಕ್ಕ ಮಟ್ಟಿಗೆ ಕ್ರೂರ ಗ್ರಹ ಆಗಿರ್ತಾನೆ. ಯಾವಾಗ ಕುಜ ಮತ್ತು ಸೂರ್ಯರ ಸಮಾಗಮನ ಆಗುತ್ತೆ, ಕುಜ ತಕ್ಕ ಮಟ್ಟಿಗೆ ಹರ್ಟ್ ಆಗ್ಬಿಡ್ತಾನೆ. ಯಾಕೆ ಅಂತ ಹೇಳಿದ್ರೆ ಆತ ಕಂಬಸ್ಟ್ ಆಗ್ತಾನೆ, ಸುಟ್ಟೋಗ್ತಾನೆ. At the same time Kuja malefic ಕೂಡ ಆಗಿರೋದ್ರಿಂದ ಸೂರ್ಯನನ್ನು ಹರ್ಟ್ ಮಾಡೋದ್ರಿಂದ ಆ ವ್ಯಕ್ತಿಯ ಮೊರಾಲಿಟಿ, ಇಂಟೆಲಿಜೆನ್ಸ್ ಏನಿರುತ್ತೆ, ತಪ್ಪು ಮಾಡಬೇಕು ಅಥವಾ ತಪ್ಪು ಮಾಡಬಾರ್ದು ಅನ್ನುವಂಥದ್ದು, ಅದು ಹರ್ಟ್ ಆಗೋದ್ರಿಂದ ಆದ್ದರಿಂದ ಆ ವ್ಯಕ್ತಿ ತಪ್ಪುಗಳನ್ನ ಮಾಡುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ ಕೇಸ್ ಏನಾದ್ರೂ ಸೂರ್ಯ ನೀಚ ಸ್ಥಾನದಲ್ಲಿದ್ದು ಅಲ್ಲಿ ಕುಜ ಆತನನ್ನ ಜಾಯ್ನ್ ಆಗ್ಬಿಡ್ತು ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ಎಲ್ಲಾ ರೀತಿಯ ಮಾಡಬಾರ್ದ ತಪ್ಪುಗಳನ್ನು ಮಾಡುವಂಥದ್ದು ಮತ್ತು ಚಟಗಳಿಗೆ ದಾಸನಾಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಮಿತ್ರರೇ, ಈ ಕಾಂಬಿನೇಷನ್ ನ ಎಷ್ಟರ ಮಟ್ಟಿಗೆ ಗುರು ನೋಡುತ್ತೋ ಅಷ್ಟು ಒಳ್ಳೇದಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಗುರು ಎರಡಕ್ಕೂ ಫ್ರೆಂಡ್ ಆಗಿರೋದ್ರಿಂದ ಎರಡಕ್ಕೂ ಫೈಟ್ ಮಾಡೋದಕ್ಕೆ ಬಲವನ್ನ ತುಂಬ್ತಾನೆ. ಬಟ್ ಇನ್ ಕೇಸ್ ಏನಾದ್ರೂ ಸೂರ್ಯ ಸ್ಟ್ರಾಂಗ್ ಆಗಿತ್ತು ಅಂತ ಹೇಳಿದ್ರೆ ಇಂತಹ ವ್ಯಕ್ತಿಗಳು ಪ್ಯೂರ್ ಆರ್ಟ್ ಇರುವಂತಹ ವ್ಯಕ್ತಿಗಳಾಗಿರ್ತಾರೆ ಮತ್ತು ಎಕ್ಸ್ಟ್ರೀಮ್ ಇಂಟೆಲಿಜೆನ್ಸ್ ಅನ್ನುವಂಥದ್ದು ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಸೂರ್ಯ ಎಲ್ಲಿ ಉಚ್ಚನಾಗ್ತಾನೆ ಅಂತ ಹೇಳಿದ್ರೆ ಕುಜನ ಮನೆಯಲ್ಲೇ ಉಚ್ಚನಾಗೋದ್ರಿಂದ, ಮತ್ತೆ ಸ್ಟ್ರಾಂಗ್ ಬೋನ್ಸ್ ಅನ್ನುವಂಥದ್ದು ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಸೂರ್ಯ ಬೋನ್ಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾನೆ. ಮಿತ್ರರೇ, ಈಗ ನಾವು ಮಿತ್ರರೇ ಇನ್ ಕೇಸ್ ಏನಾದ್ರೂ ಬುಧ ಕುಜನ ಜೊತೆ ಇತ್ತು ಅಂತ ಹೇಳಿದ್ರೆ ಅಗೇನ್ ನಾನು ಆಗ್ಲೇ ಹೇಳ್ದಂಗೆ ಎರಡೂನು ಫಾಸ್ಟ್ ಮೂವಿಂಗ್ ಪ್ಲಾನೆಟ್ ಗಳಾಗಿರ್ತವೆ. ಆದ್ರಿಂದ ಕುಜ ಮಾತಿಗೆ ಕಾರಕನಾಗಿರ್ತಾನೆ. ಸೊ ಇಂತಹ ವ್ಯಕ್ತಿಗಳು ಎಕ್ಸ್ಟ್ರೀಮ್ಲಿ ಸ್ಪೀಡ್ ಆಗಿ ಮಾತಾಡ್ತಾರೆ. ಸಡನ್ ವಿಟ್ ಅಂತ ಏನ್ ಕರಿತೀವಿ ಅಂದ್ರೆ ಆನ್ ಸ್ಪಾಟ್ ಅಲ್ಲಿ ಮಾತನಾಡುವಂತದ್ದು. ಕೆಲವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಎಷ್ಟೋ ಒಂದ್ ಸ್ವಲ್ಪ ಹೊತ್ತು ಯೋಚನೆ ಆದ್ಮೇಲೆ ಓಕೆ ನನಗೆ ಆ ತರ ಅಂದ, ಈಗ ನಾನು ಹೇಳ್ಬೇಕು ಅನ್ನುವಂಥದ್ದು. ಸೊ ಇಂಥವ್ರು ಆ ರೀತಿ ಎಲ್ಲ ಆನ್ ಸ್ಪಾಟ್ ಅಲ್ಲಿ ಮಾತಾಡ್ತಾರೆ. ಅದರಿಂದ ಇವರು ಸ್ಟ್ಯಾಂಡ್ ಅಪ್ ಕಮಿಡಿಯನ್ ಆಗುವಂತಹ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಮತ್ತು ಬುಧ ಸ್ಟೇಷನರಿಯನ್ನ ರೈಟಿಂಗ್ ಅನ್ನು ಕೂಡ ರೆಪ್ರೆಸೆಂಟ್ ಮಾಡೋದ್ರಿಂದ ಬುಧ ಮತ್ತು ಕುಜ ಕಾಂಬಿನೇಷನ್ ಇರೋರು ಎಷ್ಟು ಸ್ಪೀಡ್ ಆಗಿ ಬರೀತಾರೆ ಅಂತ ನೋಡಿ. ಬಟ್ ಇಂಥವ್ರು ಏನಾದ್ರೂ ರೈಟರ್ಸ್ ಆಗುವಂತಹ ಚಾನ್ಸಸ್ ಇತ್ತು ಅಂತ ಹೇಳಿದ್ರೆ, ಅಂತವ್ರು ಬುಧ ಏನಾದ್ರೂ ಕೆಟ್ಟಿತ್ತು ಅಂತ ಹೇಳಿದ್ರೆ ರ್ಯೂಮರ್ಸ್ ಗಳನ್ನ ಹಬ್ಬಿಸ್ತಾರಲ್ಲ ಜರ್ನಲಿಸಂ ಫೀಲ್ಡ್ ಅಲ್ಲಿ, ಅಂತವ್ರಾಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಮತ್ತು ಇಂಥವ್ರಿಗೆ ಸ್ಕಿನ್ ಡಿಸೀಸಸ್ ಆಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಬುಧ ಸ್ಕಿನ್ ಅನ್ನ ರೆಪ್ರೆಸೆಂಟ್ ಮಾಡ್ತಾನೆ, ಕುಜ ಮ್ಯಾಲಿಫಿಕ್ ಆಗಿರೋದ್ರಿಂದ ಬುಧನನ್ನ ಅಫ್ಲಿಕ್ಟ್ ಮಾಡೋದ್ರಿಂದ ಇಂಥವ್ರಿಗೆ ಸ್ಕಿನ್ ಡಿಸೀಸಸ್ ಇರುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಮಿತ್ರ, ಇನ್ ಕೇಸ್ ಏನಾದ್ರೂ ಗುರು ಕುಜನ ಜೊತೆ ಇತ್ತು ಅಂತ ಹೇಳಿದ್ರೆ ಸೊ ಇಂತಹ ವ್ಯಕ್ತಿಗಳು ಯೂಶಲಿ ಎಲ್ಲ ಹೇಳುವಂತದ್ದು ಎಕ್ಸ್ಪರ್ಟ್ ಇನ್ ಶಾಸ್ತ್ರಗಳು, ಎಲ್ಲಾ ರೀತಿಯ ಶಾಸ್ತ್ರಗಳು, ವೇದಗಳು, ಇಂತಹ ಒಂದು ಮ್ಯಾಟರ್ಗಳಲ್ಲಿ ಇವ್ರಿಗೆ ತುಂಬಾ ಟ್ಯಾಲೆಂಟ್ ಇರುತ್ತೆ ಅನ್ನುವಂಥದ್ದು ಮತ್ತು ತಾಯಿಯ ಜೊತೆ ಪ್ರಾಬ್ಲಮ್ ಇರುತ್ತೆ ಅನ್ನುವಂಥದ್ದು ಕೂಡ ಕೆಲವೊಂದಿಷ್ಟು ಕಾಂಬಿನೇಷನ್ಗಳನ್ನ ಟೆಕ್ಸ್ಟ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಮತ್ತು ಇಂತಹ ವ್ಯಕ್ತಿಗಳಿಗೆ ದೇಹದ ಕೆಲವು ಭಾಗಗಳಲ್ಲಿ ಕಟ್ಸ್ ಇರುವಂತಹ ಚಾನ್ಸಸ್ ಜಾಸ್ತಿ ಇದೆ ಅನ್ನುವಂಥದ್ದು ಕೂಡ ಮೆನ್ಷನ್ ಮಾಡ್ತಾರೆ. ಇದ್ರ ಏನಕ್ಕೆ ಅಂತ ಹೇಳಿದ್ರೆ ಕುಜ ಕಟ್ಸ್ ಅನ್ನ ರೆಪ್ರೆಸೆಂಟ್ ಮಾಡುವವನು. ಕಟ್ಸ್ ಅಂತ ಹೇಳಿದ್ರೆ ಚಿಕ್ಕ ಮಕ್ಕಳಲ್ಲಿ ನಾವು ಕುಯ್ಕೋತೀವಲ್ಲ ಆ ರೀತಿ ಯಾವ್ದಾದ್ರೂ ದೇಹದ ಅಂಗಾಂಗವನ್ನ ಬಿದ್ದಾಗ ಗಾಯವಾಗುವಂಥದ್ದು, ಕುಯ್ಕೊಳ್ಳುವಂಥದ್ದು, ಈವನ್ ಸರ್ಜರಿ ಕೂಡ ಕಟ್ ಮಾಡೋದೇ ಆಗಿರೋದ್ರಿಂದ ಕುಜ ಸರ್ಜರಿಗೆ ಕೂಡ ಕಾರಕ ಆಗಿರೋದ್ರಿಂದ ಜಾತಕದಲ್ಲಿ ಗುರು ಏನನ್ನ ರೆಪ್ರೆಸೆಂಟ್ ಮಾಡ್ತಾನೆ ಆ ಪಾರ್ಟ್ ಮೇಲೆ ಸರ್ಜರಿ ಆಗುವಂಥದ್ದು ಅಲ್ವಾ ಕುಯ್ಕೊಳ್ಳುವಂಥದ್ದು, ಈ ರೀತಿ ಚಾನ್ಸಸ್ಗಳು ಜಾಸ್ತಿ ಇರ್ತವೆ. ಮತ್ತು ಈ ಒಂದು ಯೋಗ ಜ್ಯೋತಿಷ್ಯವನ್ನು ಕೂಡ ಕೊಡುವಂತಹ ಚಾನ್ಸಸ್ ಜಾಸ್ತಿ ಇದೆ. ಗುರು ಜ್ಞಾನವನ್ನು ಸೂಚಿಸ್ತಾನೆ, ಕುಜ ಜ್ಞಾನಗಳಲ್ಲಿ ಪರ್ಟಿಕ್ಯುಲರ್ ಆಗಿ ಆಸ್ಟ್ರಾಲಜಿಯನ್ನು ಕೂಡ ತಕ್ಕ ಮಟ್ಟಿಗೆ ಸೂಚಿಸೋದ್ರಿಂದ ಇಂಥವ್ರು ಆಸ್ಟ್ರಾಲಜಿ, ಯೋಗಾಭ್ಯಾಸ, ಪ್ರಾಣಾಯಾಮ ಇಂತಹ ಒಂದಿಷ್ಟು ಕಲೆಗಳ ಮೇಲೆ ಸಾಕಷ್ಟು ಜ್ಞಾನ ಅನ್ನುವಂಥದ್ದು ಇವ್ರಿಗೆ ಇದ್ದೇ ಇರುತ್ತೆ. ಮಿತ್ರರೆ, ಇನ್ ಕೇಸ್ ಏನಾದ್ರೂ ಕುಜ ಶುಕ್ರನ ಜೊತೆ ಇತ್ತು ಅಂತ ಹೇಳಿದ್ರೆ ಏನಾಗುತ್ತೆ ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ, ಈ ಯೋಗ ಒಬ್ಬ ವ್ಯಕ್ತಿಗೆ ಕಲೆಗಳು ಅಂದ್ರೆ ಆರ್ಟ್ಸ್ ಅಂತ ಏನ್ ಕರಿತೀವಿ ಅಂತಹ ಒಂದು ನಾಲೆಡ್ಜ್ ಅನ್ನ ಕೊಡುತ್ತೆ, ಒಳ್ಳೆಯ ಲುಕ್ ಅನ್ನ ಕೊಡುತ್ತೆ. ಯಾಕೆ ಅಂತ ಹೇಳಿದ್ರೆ ವೀನಸ್ ಫೆಮಿನೈನ್ ಬ್ಯೂಟಿಯನ್ನ ರೆಪ್ರೆಸೆಂಟ್ ಮಾಡುತ್ತೆ, ಕುಜ ಮ್ಯಾಸ್ಕ್ಯುಲೈನ್ ಬ್ಯೂಟಿಯನ್ನ ರೆಪ್ರೆಸೆಂಟ್ ಮಾಡೋದ್ರಿಂದ ಈ ಎರಡು ಕಾಂಬಿನೇಷನ್ ಒಂದು ಸೆಕ್ಷುಯಲ್ ಅಪೀಲ್ ಅನ್ನ ಒಬ್ಬ ವ್ಯಕ್ತಿಗೆ ಕೊಡೋದ್ರಿಂದ ಸಾಮಾನ್ಯವಾಗಿ ಇಂಥವ್ರ ಹತ್ರ ಎಲ್ಲರೂ ಅಟ್ರಾಕ್ಟ್ ಆಗ್ತಾರೆ. ಮಿತ್ರರೇ, ಇದು one of the combination for ಬಹುಸ್ತ್ರೀ ಯೋಗ ಅನ್ನುವಂಥದ್ದು ಜಾತಕದಲ್ಲಿ. ಸೊ ನೀವು ಯಾವುದೇ ಕ್ಲಾಸಿಕ್ ಟೆಕ್ಸ್ಟ್ ಬುಕ್ ಗಳನ್ನ ತೆಗೆದು ನೋಡಿದ್ರೆ ಇಂಥವ್ರು ಯೂಶಲಿ ಒಂದು ಸ್ತ್ರೀಯ ಜೊತೆ ಇರಲ್ಲ, ಬೇರೆ ಬೇರೆ ಸ್ತ್ರೀಯರ ಜೊತೆ ಇರ್ತಾರೆ ಅನ್ನುವಂಥದ್ದು ಮೆನ್ಷನ್ ಸಿಗ್ತವೆ. ಬಟ್ ಎಗೈನು ಯಾವ ಮನೆಯಲ್ಲಾಗ್ತಿದೆ, ಯಾವ ರಾಶಿಯಲ್ಲಾಗ್ತಿದೆ, ನವಾಂಶ ಏನು ಹೇಳ್ತಾ ಇದೆ ಅನ್ನುವಂಥದ್ದನ್ನ ನೋಡ್ದಲೆ ನಾವ್ ಈ ಒಂದು ಫಲನ ಡೈರೆಕ್ಟ್ ಆಗಿ ಹೇಳಕ್ಕಾಗಲ್ಲ, ಜಡ್ಜ್ ಮಾಡ್ಬೇಕಾಗತ್ತೆ. ಅಗೈನ್ ಡಿಗ್ರಿ ವೈಸ್ ಬಹಳ ಮುಖ್ಯ ಆಗುತ್ತೆ. ಯಾರು ಬಲವಾಗಿದ್ದಾರೆ, ಕುಜ ಬಲವಾಗಿದನೋ ಅಥವಾ ಶುಕ್ರ ಬಲವಾಗಿದನೋ ಡಿಸೈಡ್ ಮಾಡಿ ಇಂತಹ ಒಂದು ಸೆನ್ಸಿಟಿವ್ ಪ್ರಿಡಿಕ್ಷನ್ ಅನ್ನ ಮಾಡ್ಬೇಕಾಗತ್ತೆ. ಈ ದರದ ಕೇಸು ಇದು ಬಾಡಿಯಲ್ಲಿ ಲಸ್ಟ್ ಅನ್ನುವಂಥದ್ದನ್ನ ಜಾಸ್ತಿ ಮಾಡುವ ಸಾಧ್ಯತೆ ಇರ್ತದೆ. ಮಿತ್ರರೇ, ಇನ್ನು ಕುಜ ಮತ್ತು ಶನಿಯ ಕಾಂಬಿನೇಷನ್ ನಾನು ಬೇರೆ ಒಂದು ವಿಡಿಯೋದಲ್ಲಿ ಆಲ್ರೆಡಿ ಹೇಳಿರೋದ್ರಿಂದ ಮತ್ತೆ ರಿಪೀಟ್ ಮಾಡಕ್ ಹೋಗಲ್ಲ. ಕ್ಲಿಯರ್, ಇನ್ ಕೇಸ್ ಏನಾದ್ರೂ ಕುಜ ರಾಹುವಿನ ಜೊತೆ ಇತ್ತು ಅಂತ ಹೇಳಿದ್ರೆ ಏನಾಗುತ್ತೆ ಅಂತ ನೋಡೋಣ. ಕ್ಲಿಯರ್, ಕುಜ ಬಂದು ದೈವಗಳ ಅಥವಾ ದೇವರುಗಳ ಸೇನಾಧಿಪತಿ ಆಗಿರ್ತಾನೆ. At the same time Rahu ಬಂದು ದಾನವರ ಸೈನ್ಯಾಧಿಪತಿ ಆಗಿರ್ತಾನೆ. ಸೊ ಎರಡೂ ಹೈಲಿ ಎನರ್ಜೈಸ್ಡ್ ಗ್ರಹಗಳು ಒಟ್ಟಿಗೆ ಸೇರ್ತು ಅಂತ ಹೇಳಿದ್ರೆ it's an explosion, ಅಂದ್ರೆ ಆಟೋಮ್ ಬಾಂಬ್ ತರ ಇರುವಂತಹ ಒಂದು ಪವರ್ ಇರ್ತದೆ. ಇಂತಹ ವ್ಯಕ್ತಿಗಳ ಹತ್ರ ತುಂಬಾ ಅಂದ್ರೆ ತುಂಬಾ ಎನರ್ಜಿ ಇರುತ್ತೆ. ಮತ್ತು ಒಂದು ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ ರಾಹು ಅಲರ್ಜಿಗಳನ್ನ ಸೂಚಿಸ್ತಾನೆ ಮತ್ತು ರಾಹು ಕಂಟಾಮಿನೇಷನ್ ಅಂದ್ರೆ ಹಾಳಾಗಿರುವಂತದ್ನು ಕೂಡ ತಕ್ಕ ಮಟ್ಟಿಗೆ ಸೂಚಿಸೋದ್ರಿಂದ ಕುಜ ಬ್ಲಡ್ ಅನ್ನ ಸೂಚಿಸ್ತಾನೆ. ಸೊ ಯಾರಿಗೆ ಇಂತಹ ಯೋಗ ಇರುತ್ತೋ ಅವ್ರಿಗೆ ಬ್ಲಡ್ ಅಲ್ಲೂ ಪ್ರಾಬ್ಲಮ್ ಇರುತ್ತೆ ಮತ್ತು ಬ್ಲಡ್ ಲೈನ್ ಅಲ್ಲೂ ಅಂದ್ರೆ ಇವರ ಪೂರ್ವಿಕರಿಗೂ ಒಂದೇ ಒಂದು ಪ್ರಾಬ್ಲಮ್ ಯಾವ್ದಿರುತ್ತೆ ಅದು ರಿಪೀಟ್ ಆಗ್ತಾನೆ ಇರುವಂತಹ ಚಾನ್ಸಸ್ ಇರುತ್ತೆ. ಎಸ್ಪೆಷಲಿ ರಾಹು ಸರ್ಪಗಳನ್ನ ತೋರಿಸೋದ್ರಿಂದ ಸರ್ಪದ ರಿಲೇಟೆಡ್ ಇಶ್ಯೂಸ್ ಗಳೇನಾದ್ರು ಇತ್ತು ಅಂತ ಹೇಳಿದ್ರೆ ಅದು ಒಬ್ಬರ ವ್ಯಕ್ತಿ ಟು ವ್ಯಕ್ತಿ ಜನರೇಷನ್ ಪಾಸ್ ಆಗ್ತಾನೆ ಹೋಗುತ್ತೆ. ಮಿತ್ರರೇ, ಅದು ಅಲ್ದಲೆ ಈ ಕಾಂಬಿನೇಷನ್ ಏನಾದ್ರೂ ಮೇಷದಲ್ಲಾಯ್ತು ಅಂತ ಹೇಳಿದ್ರೆ, ಯಾಕೆ ಅಂತ ಹೇಳಿದ್ರೆ ಮೇಷ ಹೈಲಿ ಎನರ್ಜೈಸ್ಡ್ ಸೈನ್ಸ್, ಆದ್ರಿಂದ ಅಂತಹ ವ್ಯಕ್ತಿಗೆ ಕ್ಯಾನ್ಸರ್ ಆಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. ಬಟ್ ಆಗ್ಲೇಬೇಕು ಅಂತ ಏನಿಲ್ಲ. ಒಂದು ಉದಾಹರಣೆ ಕೊಡ್ತೀನಿ, ನಮ್ಮ ಗುರುಗಳು ಕೊಟ್ಟಿದ್ದು. ಹೇಳಿದ್ರೆ ಒಂದು ಚಾರ್ಟ್ ಅಲ್ಲಿ ಕುಜ ಮತ್ತು ರಾಹು ಮೇಷದಲ್ಲಿ ಅಷ್ಟಮದಲ್ಲಿ ಕುಳಿತುಕೊಂಡಿತ್ತು. ಇಲ್ಲಿ ಆ ವ್ಯಕ್ತಿಗೆ ಕ್ಯಾನ್ಸರ್ ಆಗಿರ್ಲಿಲ್ಲ. ಅಷ್ಟಮ ಏನಾಗುತ್ತೆ ಅಂತ ಹೇಳಿದ್ರೆ ನಾಲ್ಕನೇ ಮನೆಯಿಂದ ಐದನೇ ಮನೆ ಆಗುತ್ತೆ. ನಾಲ್ಕನೇ ಮನೆ ಏನು ತಾಯಿ, ಐದನೇ ಮನೆ ಏನಾಗುತ್ತೆ ತಾಯಿಯ ಹೊಟ್ಟೆ ಆಗುತ್ತೆ ಅಲ್ಲಿಂದ. ಸೊ ಅವರ ತಾಯಿಯ ಹೊಟ್ಟೆಯಲ್ಲಿ ಕ್ಯಾನ್ಸರ್ ಇತ್ತು. ಸೊ ಇಂತಹ ಕಾಂಬಿನೇಷನ್ಗಳಿತ್ತು ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಆ ಪಾರ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ವರ್ಕ್ ಮಾಡ್ಬೇಕಾಗತ್ತೆ. ಆ ಎನರ್ಜಿಯಲ್ಲಿ ಏನು ಸ್ಟೋರ್ ಆಗಿದೆ, ಆ ಪೊಟೆನ್ಷಿಯಲ್ ಎನರ್ಜಿ, ಅದನ್ನ ಡಿಸ್ಚಾರ್ಜ್ ಮಾಡ್ಬೇಕಾಗತ್ತೆ. ಡಿಸ್ಚಾರ್ಜ್ ಹೇಗ್ ಮಾಡ್ಬೇಕು ಅಂತ ಹೇಳಿದ್ರೆ ವರ್ಕ್ ಮಾಡ್ಬೇಕು. ಆಗ್ಲೇನೆ ಆ ವ್ಯಕ್ತಿ ಆ ಎನರ್ಜಿಯನ್ನ ಹೊರಗಾಕಕ್ಕಾಗೋದು. ಸಪೋಸ್ ಲಗ್ನದಲ್ಲಿತ್ತು ಅಂತ ಹೇಳಿದ್ರೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಆ ವ್ಯಕ್ತಿ ಜಿಮ್ಮಿಗೆ ಹೋಗ್ಬೇಕಾಗುತ್ತೆ, ಅಥವಾ ಬೇರೆ ಹಾರ್ಡ್ ಮೆಟೀರಿಯಲ್ಗಳನ್ನ ಎತ್ಬಿಟ್ಟು ಬಾಡಿಯನ್ನ ಎನರ್ಜಿ ಬ್ಯಾಲೆನ್ಸ್ ತಗೋತಾರಲ್ಲ, ಈ ರೀತಿಯಾಗಿ ಎನರ್ಜಿಗಳನ್ನ ಬ್ಯಾಲೆನ್ಸ್ ಮಾಡ್ಬೇಕಾಗತ್ತೆ. ಮಿತ್ರರು, ಇನ್ ಕೇಸ್ ಏನಾದ್ರೂ ಕುಜನ ಜೊತೆ ಕೇತು ಇತ್ತು ಅಂತ ಹೇಳಿದ್ರೆ ಕುಜ ಬ್ಲಡ್ ಲೈನ್ ಅನ್ನ ತೋರಿಸೋದ್ರಿಂದ, ಕೇತು ಆತನ ಜೊತೆ ಇರೋದ್ರಿಂದ ಅಗೈನ್ ಇದು ಬ್ಲಡ್ ಲೈನ್ ಅಲ್ಲಿ ಇಶ್ಯೂ ಅನ್ನು ತೋರಿಸುತ್ತೆ. ಯಾವ ರೀತಿ ಇಶ್ಯೂ ಅನ್ನ ತೋರಿಸುತ್ತೆ ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ ಈ ಕಾಂಬಿನೇಷನ್ ಅನ್ನು ನಾವು ಪಿಶಾಚ ಯೋಗ ಅಂತ ಕೂಡ ಕರಿತೀವಿ. ಸೊ ಈ ಯೋಗ ಜಾತಕದಲ್ಲಿ ಇತ್ತು ಅಂತ ಹೇಳಿದ್ರೆ there is A chance ಪೂರ್ವಿಕರಲ್ಲಿ ಯಾರೋ ಒಬ್ಬರ ಒಂದು ಡೆತ್ ಆಗಿರುವಂತದ್ದು ಸರಿಯಾಗಿ ಸಂಸ್ಕಾರ ಆಗದಲೆ ಅವರು ಪಿಶಾಚಿಯಾಗಿ ಕನ್ವರ್ಟ್ ಆಗಿರುವಂತದ್ದು, ಅಥವಾ ಬೇರೆ ಯಾವುದೋ ಒಂದು ಪಿಶಾಚಿಗಳ ಕಾಟ ಇವರಿಗೆ ಆಗುತ್ತಿರುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಮತ್ತು ಕೆಟ್ಟ ಕೆಟ್ಟ ಡ್ರೀಮ್ಸ್ ಗಳನ್ನ ಬೀಳೋದು ಇತ್ಯಾದಿ ಈ ಕಾಂಬಿನೇಷನ್ ಗಳಿಗೆ ರಿಸಲ್ಟ್ ಆಗಿರ್ತವೆ. ಮತ್ತು ಕುಜ ರಕ್ತವನ್ನು ತೋರಿಸೋದ್ರಿಂದ, ಕೇತು ಡಿಫಿಷಿಯನ್ಸಿ ಲ್ಯಾಕಿಂಗ್ ಅನ್ನ ತೋರಿಸೋದ್ರಿಂದ ಇಂತಹ ವ್ಯಕ್ತಿಗಳಿಗೆ ಹಿಮೋಗ್ಲೋಬಿನ್ ಕಂಟೆಂಟ್ ಅನ್ನುವಂಥದ್ದು ಕಡಿಮೆ ಇರುತ್ತೆ. ಮತ್ತೆ ಎರಡೂನು ಕೂಡ ಸರ್ಜರಿಯನ್ನ ತೋರಿಸೋದ್ರಿಂದ ಈ ವ್ಯಕ್ತಿಗಳಿಗೆ ಈ ಕಾಂಬಿನೇಷನ್ ಎಲ್ಲಿ ಬೀಳುತ್ತೋ ಆ ದೇಹದ ಪಾರ್ಟ್ ಮೇಲೆ ಸರ್ಜರಿ ಆಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ, ಅಥವಾ ಕಟ್ಸ್ಗಳು ಬೀಳುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಯೋಗದ ಪಾಸಿಟಿವ್ ನೋಟ್ ಏನು ಅಂತ ಹೇಳೋದು ಆಯ್ತು ಅಂತ ನೋಡಿದ್ರೆ ಭೂಮಿಯನ್ನ ಯಾರು ಕುಜ ರೆಪ್ರೆಸೆಂಟ್ ಮಾಡ್ತಾನೆ, ಕೇತು ಏನನ್ನ ರೆಪ್ರೆಸೆಂಟ್ ಮಾಡ್ತಾನೆ, ಗ್ಯಾಸಸ್ ಪೆಟ್ರೋಲಿಯಂಗಳನ್ನ ರೆಪ್ರೆಸೆಂಟ್ ಮಾಡೋದ್ರಿಂದ ಅಂತಹ ವ್ಯಕ್ತಿಗಳು ಬಿಸ್ನೆಸ್ ಟೈಕೂನ್ಗಳಾಗಿ, ಎಸ್ಪೆಷಲಿ ಆಯಿಲ್, ಪೆಟ್ರೋಲಿಯಂ ಇಂಡಸ್ಟ್ರಿಗಳು, ಭೂಮಿಯ ಒಳಗಡೆ ಯಾವ ಯಾವ ಮೆಟೀರಿಯಲ್ ಸಿಗ್ತವೆ ಅಂತಹ ಒಂದು ಓನರ್ಶಿಪ್ ಅನ್ನು ಹೊಂದಿರುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಬಟ್ ಈ ಯೋಗವನ್ನ ಪಾಸಿಟಿವ್ ಆಗಿ ಮಾಡ್ಕೋಬೇಕಾಗಿರೋದಕ್ಕೆ ಇರೋದಕ್ಕೆ ಒಂದೇ ಒಂದು ಚಾನ್ಸ್ ಏನು ಅಂತ ಹೇಳಿದ್ರೆ ವ್ಯಕ್ತಿ ಸ್ಪಿರಿಚುವಲ್ ಆಗಿರ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಕೇತು ಸ್ಪಿರಿಚುಯಾಲಿಟಿಯನ್ನ ಎಕ್ಸ್ಪೆಕ್ಟ್ ಮಾಡುವಂತದ್ದು ಬಿಟ್ಟು ಬೇರೆ ಇನ್ನೇನು ಆತ ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಮಿತ್ರರೇ, ಇದಿಷ್ಟು ಕುಜ ಬೇರೆ ಬೇರೆ ಗ್ರಹಗಳ ಜೊತೆ ಇದ್ರೆ ರಿಸಲ್ಟ್ ಆಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.